ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, 2025ರ ಬಜೆಟ್ ನಿಮಿತ್ತವಾಗಿ ಪೆಟ್ರೋಲ್ ದರ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಡೀಸೆಲ್ ದರ ಕೂಡ ಇಳಿಕೆ ಮಾಡಿದ್ದಾರೆ. ನಮ್ಮ ಒಂದು ಬೆಂಗಳೂರು ಪ್ರಸ್ತುತದಲ್ಲಿ ಬೆಂಗಳೂರಿನಲ್ಲಿ 1 ಲೀಟರ್ಗೆ 3 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಸುಮಾರು 2 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಚಿಕ್ಕಮಗಳೂರಿನಲ್ಲಿ 89 ಪೈಸೆ ಇಳಿಕೆ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 20 ಪೈಸೆ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯಲ್ಲಿ ಸುಮಾರು 4 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ತುಂಬಾ ಜನ ವಾಹನ ಸವಾರದಾರರು ಮತ್ತು ಬೈಕ್ ಸವಾರದಾರರು ನಂಬೋದಿಲ್ಲ, ಆದ್ರೆ ನಂಬಲೇಬೇಕು. 2025ರ ಬಜೆಟ್ ಮಂಡನೆ ನಿಮಿತ್ತವಾಗಿ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈಗ ಪ್ರಸ್ತುತವಾಗಿ ನಮ್ಮ ಒಂದು ಪೆಟ್ರೋಲ್ ಆಗ್ಬೋದು, ವಾಹನ ಆಗ್ಬೋದು, ಎಷ್ಟೆಷ್ಟು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಟ್ ಇದೆ, ಎಷ್ಟೆಷ್ಟು ಇಳಿಕೆ ಮಾಡಿದ್ದಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ನೋಡಿ, ಪ್ರತಿಯೊಬ್ಬರು ಕೂಡ ಬೈಕ್ ಇರತ್ತೆ, ಪ್ರತಿಯೊಬ್ಬರು ಕೂಡ ವಾಹನ, ಕಾರು, ಬೈಕ್ ಎಲ್ಲ ಇರತ್ತೆ. ಅವ್ರಿಗೆ ನೀರಂತೂ ಹಾಕಕ್ಕಾಗಲ್ಲ, ಪೆಟ್ರೋಲ್ ಹಾಕಬೇಕು ಮತ್ತು ಡೀಸೆಲ್ ಹಾಕಬೇಕು. ಇವೆರಡು ಬಿಟ್ಟು ಬೇರೆ ಯಾವುದೇ ವಸ್ತು ನಡೆಯೋದಿಲ್ಲ. ನೀರು ಹಾಕಿದ್ರೆ ಗಾಡಿ ಕೆಟ್ಟು ಹೋಗತ್ತೆ, ಬೈಕ್ಗಳು ಕೆಟ್ಟು ಹೋಗತ್ತೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ನಿಮ್ಮ ಮನೆಯಲ್ಲೇನಾದರೂ ವಾಹನ ಆಗ್ಬೋದು ಅಥವಾ ಬೈಕ್ಗಳಾಗ್ಬೋದು, ವಿಡಿಯೋ ಎಂಡ್ವರೆಗೆ ನೋಡಿ, ನಿಮಗೆ ಎಷ್ಟು ಪೆಟ್ರೋಲ್ ದರ ಇದೆ ನಿಮ್ಮ ಒಂದು ಜಿಲ್ಲೆಯಲ್ಲಿ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಮಾಹಿತಿ ಅರ್ಥ ಆಗಲ್ಲ. ವಿಡಿಯೋ ಎಂಡ್ವರೆಗೆ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಯಾವುದು ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತೇನೆ. ನೋಡಿ, ತುಂಬ ಜನ ಅಂತೂ ಕಾತುರದಿಂದ ವೇಟ್ ಮಾಡ್ತಾ ಇದ್ರೆ ಪೆಟ್ರೋಲ್ ದರ ಮತ್ತು ಡೀಸೆಲ್ ದರ ಯಾವಾಗ ಇಳಿಕೆ ಮಾಡ್ತಾರೆ ಅಂತ ಹೇಳಿ. ಈಗ ಪ್ರಸ್ತುತವಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ 102 ರೂಪಾಯಿದಿಂದ 104 ರೂಪಾಯಿ ತನಕ ಪೆಟ್ರೋಲ್ ದರ ಇದೆ. ಕೆಲವೊಂದು ಜಿಲ್ಲೆಯಲ್ಲಿ ಕೆಲವು ರೇಟ್ ಫಿಕ್ಸ್ ಮಾಡಿದ್ದಾರೆ. ನೋಡಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ರೇಟ್ ಇರಬೇಕು ಹೊರತು ಅದನ್ನ ಬಿಟ್ಟು ಬೇರೆ ಒಂದು ಜಿಲ್ಲೆಗಳಲ್ಲಿ ಬೇರೆ ರೀತಿಯಲ್ಲಿ ರೇಟ್ ಫಿಕ್ಸ್ ಮಾಡಿದ್ದಾರೆ. ಇದು ತುಂಬಾ ಅಂದ್ರೆ ತುಂಬಾ ದೊಡ್ಡ ತಪ್ಪು. ಇದೊಂದು ಆ ವಾಹನ ಸವಾರದಾರರು ಅವರಿಗೆ ಪ್ರಶ್ನೆ ಮಾಡಲೇಬೇಕು, ಇದೊಂದು ಅವ್ರಿಗೆ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಇನ್ನು ಯಾವ್ಯಾವ ಒಂದು ಜಿಲ್ಲೆಯಲ್ಲಿ 1 ಲೀಟರ್ ಪೆಟ್ರೋಲ್ ದರ ಒಂದೊಂದ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡಿ, ನಮ್ಮ ಒಂದು ಬಾಗಲಕೋಟೆ ಜಿಲ್ಲೆಯಲ್ಲಿ 103 ರೂಪಾಯಿ ನಮಗೆ ಪೆಟ್ರೋಲ್ ಸಿಗತ್ತೆ, 103.49 ಪೈಸೆ ಈ ರೀತಿಯಾಗಿರತ್ತೆ. ಅದ ನಂತರ 13 ಪೈಸೆ ಕಡಿಮೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಎಷ್ಟು ಕಡಿಮೆ ಮಾಡಿದ್ದಾರೆ ಅಂದ್ರೆ ಸುಮಾರು 1 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ 8 ಪೈಸೆ ಕಡಿಮೆ ಮಾಡಿದ್ದಾರೆ. ಈಗ ಹೇಳ್ತಾ ಇರೋದು ನಾನು 1 ಲೀಟರ್ ಪೆಟ್ರೋಲ್ಗೆ ಸಂಬಂಧಪಟ್ಟಂತೆ. ಡೀಸೆಲ್ ಮುಂದ್ಗಡೆ ತಿಳಿಸ್ಕೊಡ್ತೇನೆ ಎಷ್ಟೆಷ್ಟು ಕಡಿಮೆ ಮಾಡಿದ್ದಾರೆ ಅಂತ ಹೇಳಿ. ಬೆಳಗಾವಿಯಲ್ಲಿ ಸುಮಾರು 53 ಪೈಸೆ ಕಡಿಮೆ ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ಸುಮಾರು 12 ಪೈಸೆ ಕಡಿಮೆ ಮಾಡಿದ್ದಾರೆ. ಅದ ನಂತರ ಈ ಒಂದು ಬೀದರ್ ಜಿಲ್ಲೆಯಲ್ಲಿ 41 ಪೈಸೆ ಕಡಿಮೆ ಮಾಡಿದ್ದಾರೆ. ಅದ ನಂತರ ವಿಜಯಪುರದಲ್ಲಿ 3 ಪೈಸೆ ಕಡಿಮೆ ಮಾಡಿದ್ದಾರೆ. ಚಾಮರಾಜನಲ್ಲಿ 1 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ 11 ಪೈಸೆ ಕಡಿಮೆ ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ 14 ಪೈಸೆ ಕಡಿಮೆ ಮಾಡಿದ್ದಾರೆ. ಅದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 20 ಪೈಸೆ ಕಡಿಮೆ ಮಾಡಿದ್ದಾರೆ. ಅದ ನಂತರ ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು 1 ಪೈಸೆ ಕಡಿಮೆ ಮಾಡಿದ್ದಾರೆ. ಅಲ್ಲಿ ಈಗ ದಾವಣಗೆರೆ ಜಿಲ್ಲೆಯಲ್ಲಿ 104 ರೂಪಾಯಿ ಪೆಟ್ರೋಲ್ ದರ ಇದೆ. ಅದನ್ನ ಒಂದೇ ರೇಟ್ ಇರಬೇಕು. ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾಗಿ ಫಿಕ್ಸ್ ಇರತ್ತಲ್ಲ ಅದೇ ರೀತಿಯಾಗಿ ಫಿಕ್ಸ್ ಇರಲೇಬೇಕು ಅಲ್ಲಿ ಕೂಡ. ಆದ್ರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿಯಾಗಿ ಅವ್ರ ಮನಸ್ಸಿಗೆ ಬಂದಂತೆ ಆ ಒಂದು ಪೆಟ್ರೋಲ್ ದರನ ಇಟ್ಟು ಬಿಟ್ಟಿದ್ದಾರೆ. ಇದನ್ನ ಅವ್ರು ಮಾಡೋದು ದೊಡ್ಡ ತಪ್ಪಾಗಿರತ್ತೆ. ಅದ ನಂತರ ಧಾರವಾಡ ಜಿಲ್ಲೆಯಲ್ಲಿ ಈಗ ಪ್ರಸ್ತುತ 102.69 ಪೈಸೆ ಇದೆ. ಅದರಲ್ಲಿ ಸುಮಾರು 30 ಪೈಸೆನ ಕಡಿಮೆ ಮಾಡಿದ್ದಾರೆ. ಗದಗ ಜಿಲ್ಲೆಯಲ್ಲಿ 103 ಪೈಸೆ, 103 ಇದೆ, ಅದರ ಮೇಲೆ 17 ಪೈಸೆ ಇದೆ, ಅಲ್ಲಿ ಸುಮಾರು 68 ಪೈಸೆ ಕಡಿಮೆ ಮಾಡಿದ್ದಾರೆ. ಕಲಬುರಗಿಯಲ್ಲಿ 28 ಪೈಸೆ ಕಡಿಮೆ ಮಾಡಿದ್ದಾರೆ. ಅದರ ನಂತರ ಹಾಸನ ಜಿಲ್ಲೆಯಲ್ಲಿ ಸುಮಾರು 30 ಪೈಸೆ ಕಡಿಮೆ ಮಾಡಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಸುಮಾರು 21 ಪೈಸೆ ಕಡಿಮೆ ಮಾಡಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ 3 ಪೈಸೆ, ಕೋಲಾರದಲ್ಲಿ 21 ಪೈಸೆ, ಅದರ ನಂತರ ಕೊಪ್ಪಳದಲ್ಲಿ 104 ರೂಪಾಯಿ ಇಟ್ಟಿದ್ದಾರೆ, ಅಂದರೆ ಹೆಚ್ಚಿಗೆ ಮಾಡಿದ್ದಾರೆ ಅಲ್ಲಿ. ಅದರ ನಂತರ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 71 ಪೈಸೆ, 1 ರೂಪಾಯಿ ಸನೆ ಬತ್ತು. ಅದರ ನಂತರ ಮೈಸೂರು ಜಿಲ್ಲೆಯಲ್ಲಿ 14 ಪೈಸೆ ಕಡಿಮೆ ಮಾಡಿದ್ದಾರೆ. ಅದರ ನಂತರ ಚಾಮರಾಜನಗರದಲ್ಲಿ 13 ಪೈಸೆ, ಚಾಮರಾಜನಗರದಲ್ಲಿ 103.40 ಪೈಸೆ ಇದೆ. ಅಲ್ಲಿ ಶಿವಮೊಗ್ಗದಲ್ಲಿ 104.23 ಪೈಸೆ ಇದೆ, ಅದರಲ್ಲಿ ಆ ಮೇಲೇನೋ ಪೈಸೆ ಎಲ್ಲ ಕಟ್ ಮಾಡಿದ್ದಾರೆ, 26 ಪೈಸೆ ಏರಿಕೆ ಮಾಡಿದ್ದಾರೆ ಅಲ್ಲಿ. ತುಮಕೂರಿನಲ್ಲಿ ಸುಮಾರು 68 ಪೈಸೆ ಇಳಿಕೆ ಮಾಡಿದ್ದಾರೆ. ಅದರ ನಂತರ ಉಡುಪಿ ಜಿಲ್ಲೆಯಲ್ಲಿ 49 ಪೈಸೆ ಏರಿಕೆ ಮಾಡಿದ್ದಾರೆ. ಅದರ ನಂತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 97 ಪೈಸೆ ಇಳಿಕೆ ಮಾಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಅಂದರೆ 101 ರೂಪಾಯಿ ನಮಗೆ ಪೆಟ್ರೋಲ್ ಸಿಗತ್ತೆ ಅಲ್ಲಿ. ಇನ್ನು ವಿಜಯನಗರದಲ್ಲಿ ಸುಮಾರು 6 ಪೈಸೆ ಏರಿಕೆ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು 49 ಪೈಸೆ ಏರಿಕೆ ಮಾಡಿದ್ದಾರೆ. ಇದು ನಾನು ಹೇಳ್ತಾ ಇರೋದೀಗ ಪೆಟ್ರೋಲ್ಗೆ ಸಂಬಂಧಪಟ್ಟಂತೆ. ಡೀಸೆಲ್ಗೆ ಒಂದೊಂದ ತಿಳಿಸ್ಕೊಡ್ಬೇಕಂದ್ರೆ ಇಲ್ಲಿ ನೋಡಿ, ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತ ಒಂದೊಂದ ನೋಡೋದಾದ್ರೆ, ಈಗ ನಿಮಗೆ ಗೊತ್ತಿರುವಂತೆ 90 ರೂಪಾಯಿ, ಅದೇ ರೀತಿಯಾಗಿ 89 ರೂಪಾಯಿ ಈ ರೀತಿಯಾಗಿ ರೇಟ್ ಇದೆ. ಫಿಕ್ಸ್ ರೇಟು 90, 89. ಕೆಲವೊಂದು ಜಿಲ್ಲೆಯಲ್ಲಿ ಕೆಲವು ರೇಟಿಗೆ ಇಟ್ಟಿದ್ದಾರೆ. ಅತಿ ಕಡಿಮೆ ಜಿಲ್ಲೆ ಅಂದರೆ ಸುಮಾರು 88 ಇದೆ. ಕೋಲಾರದಲ್ಲಿ 88 ಇದೆ. ಎಷ್ಟೆಷ್ಟು ಕಡಿಮೆ ಮಾಡಿದ್ದಾರೆ, ಎಷ್ಟೆಷ್ಟು ಏರಿಕೆ ಮಾಡಿದ್ದಾರೆ ಒಂದೊಂದು ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿ ಮೊದಲನೇದಾಗಿ ಬಾಗಲಕೋಟೆಯಲ್ಲಿ ಸುಮಾರು 89.53 ಇದೆ. ಈ ಒಂದು ಜಿಲ್ಲೆಗಳಲ್ಲಿ ಸುಮಾರು 1 ರೂಪಾಯಿದಿಂದ 2 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಮೊನ್ನೆ ಹೇಳಿದರು ಸುಮಾರು 55 ರೂಪಾಯಿಗೆ ಒಂದು ಡೀಸೆಲ್ ಪೆಟ್ರೋಲ್ ಸಿಗಬೇಕು. ಅದ ನಂತರ ಈ ಒಂದು ಡೀಸೆಲ್ ಇದೆಯಲ್ಲ, ಇದು ಸುಮಾರು 45 ರೂಪಾಯಿಗೆ ಸಿಗ್ಬೇಕಂತೇಳಿ. ನೋಡಿ, ನಮ್ಮ ಒಂದು ದೇಶಕ್ಕೆ ಬರೋದು ಬೇರೆ ದೇಶಗಳಿಂದ ಈ ಒಂದು ಪೆಟ್ರೋಲ್ ಬರತ್ತೆ. ಅಲ್ಲಿಂದ ಎಲ್ಲ ಒಂದು ಟ್ಯಾಕ್ಸು, GST ಎಲ್ಲ ಕಟ್ಟಾಗಿ ಅದನ್ನು ತೆರಿಗೆ ಹೇರಿಸಿ ಅದನ್ನೆಲ್ಲ ಬರೋದಕ್ಕೆ ನಮ್ಮಲ್ಲಿ ಇಷ್ಟಿಷ್ಟು ಕೊಡ್ತಾರೆ. ನೋಡಿ, ಇದರಲ್ಲಿ ನಿಮ್ಮದು ಯಾವುದು ಜಿಲ್ಲೆ ಅಂತ ಒಂದ್ಸರಿ ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮೊಂದು ಜಿಲ್ಲೆಯಲ್ಲಿ ಎಷ್ಟಿದೆ ಪೆಟ್ರೋಲ್ ರೇಟು, ಅದ ನಂತರ ನಿಮ್ಮ ಒಂದು ಪಕ್ಕದ ಜಿಲ್ಲೆಯಲ್ಲಿ ಎಷ್ಟು ರೇಟ್ ಇದೆ ಅಂತ ಒಂದ್ಸರಿ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಇದರಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಏರಿಕೆ ಆಗಿದೆ, ಯಾವ ಒಂದು ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ ಅಂತ ಒಂದೊಂದೇ ತಿಳಿಸ್ಕೊಟ್ಟಿದ್ದೇನೆ, ಪೆಟ್ರೋಲ್ ದರ ಮತ್ತು ಡೀಸೆಲ್ ದರ. ನೋಡಿ, ಇನ್ನೊಂದು ಹೇಳ್ಬೇಕಂದ್ರೆ ಇನ್ನು 2025ರ ಬಜೆಟ್ ಮಂಡಿಗೆ ಸಂಬಂಧಪಟ್ಟಂತೆ ಏರಿಕೆ ಇಳಿಕೆ ಮಾಡಿದ್ದಾರೆ.